ಅಮರಣ್ಣ, ನಿನ್ನೆ ರಾತ್ರಿ ನಮ್ಮೂರ್ ರೋಡ್ನಾಗ ಒಬ್ಬ ಬಿದ್ದು ಸತ್ತೋಗ್ಬಿಟ್ನಣ್ಣ.
ರೋಡ್ ನಟ್ಟಿಗಿಲ್ಲ, ಶಂಟ್ ಇಲ್ಲ, 5 ವರ್ಷ ಆಯ್ತು, ಇನ್ನೇನ್ ಬದುಕ್ತಾರ ಮತ್ತೆ?
ಅಲ್ಲೋ ಮರಯ, ನಿಮ್ ಊರಾಗ ರೋಡ್ ಸರಿ ಇಲ್ಲ, ನಮ್ಮೂರಾಗ ರೋಡ್ ಸರಿ ಇಲ್ಲ, ಚರಂಡಿನೇ ಸರಿ ಇಲ್ಲ.
ಹಿಂಗೆಲ್ಲ ಕುಂತು ಮಾತಾಡಿದ್ರೆ ಸಮಸ್ಯೆಗಳು ಸರಿ ಹೋಗಲ್ಲ. ಇದಕ್ಕೇನಾರ ಒಂದ್ ಪರಿಹಾರ ಮಾಡ್ಲೇಬೇಕು.
ಯಾಕೆ ಸುಮ್ನೆ ಹಿಂಗ್ ಕುತ್ಕೊಂಡ್ ಏನ್ ಮಾಡೋದು? ಓಟ್ ಎಲ್ಲ ಹಾಕಿವೆಲ್ಲ, ಬರ್ರಿ MLA ಹತ್ರ ಕೇಳನ್ರಿ. ನಡ್ರಿ ಹೋಗೋಣ, ನಡ್ರಿ ನಡ್ರಿ.
ಬರ್ರಿ, ಹೋಗೋಣ ಬರ್ರಿ.
ಮನೆ ಇವತ್ ಪಂಪ್ ಸೆಟ್ಟಿನ ರೂಮ್ ಹತ್ರ ಹೋಗಿ ಬರಕಪ್ಪ, ಬಾಳ ದಿನ ಆತ.
ಹ್ಞೂ ಶಾನ್ ಹೋಗಿ ಬರ್ಬೇಕು ಬಿಡ್ರಿ ನೀವು.
ಹೋಗ್ಬೇಕ್.
ಏ ಏನ್ರಿ ಹುಡ್ರು ನೋಡಿ, ಇಲ್ಲೇನ್ ಊಟ ಹಚ್ಚಿಂದ ಎಲ್ಲಿ ಹೊಂಟಾರ?
ಎಲ್ಲಿ ಮತ್ತೇನ್ ತಾಂಬಂದ್ರ ಇವ್ರು?
ಶಾನ್ ಬಗ್ರೆ, ಏನ್ ವಿಚಾರಿಸೋದ್ ಸ್ವಲ್ಪ.
ಏ ಹುಡ್ರ, ಎಲ್ಲೇನ್ರಿ ಬರ್ರಿ ಇಲ್ಲ.
ಏನ್ರಿ ಶಾನ್ಭೋಗ್ರೆ ಕರ್ದ್ರಲ್ಲ?
ಏನ್ರ ಹುಡ್ರ, ಎಲ್ಲಿಗೆ ಹೊಂಟ್ರಿ ಅಲ್ಲಿ ಗದ್ಲೆ ಎಬ್ಸ್ಕೊಂಡ್?
MLA ಹತ್ರ ಹೊಂಟಿವ್ರಿ ನಾವು.
MLA ಹತ್ರ ಎದಕ್ ಹೊಂಟ್ರಿ? MLA ಹತ್ರ ಏನಾಯ್ತು ಕೆಲ್ಸ ನಿಮ್ದಲ್ಲಿ?
ಊರಾಗ ಒಂದ್ ರೋಡ್ ಸರಿ ಇಲ್ಲ, ಒಂದ್ ಆಸ್ಪತ್ರೆ ಇಲ್ಲ, ಒಂದ್ ಚರಂಡಿ ಇಲ್ಲ, ಒಂದ್ ನೀರಿನ ವ್ಯವಸ್ಥೆ ಇಲ್ಲ, ಒಂದ್ ಕರೆಂಟ್ ಇಲ್ಲ. ಅದನ್ನೆಲ್ಲ ಹೋಗಿ MLA ಹತ್ರ ಕೇಳಕ್ ಹೊಂಟೀವಿ.
ಶಾನ್ ಬೋಗ್ರೆ, ಇವತ್ ನಾವ್ ಇರ್ಬೇಕು ಇಲ್ಲ MLA ಇರ್ಬೇಕು?
ಲೇ, ಇವ್ರ ಹತ್ರ ಏನ್ ಮಾತಾಡ್ತೀರಿ? ಹೋಗಂಬರ್ಲಿ MLA ಹತ್ರಕ್ಕ.
ಶಾನ್ ಬಗ್ರೆ, ಏನ್ರಿ ಇವ್ರು ಹಿಂಗ್ ಹೊಂಟ್ಬಿಟ್ರಲ್ಲ? ಇದನ್ನ ಹಂಗನ ಮಾಡಿ ಉಲ್ಟಾ ಮಾಡ್ಲೇಬೇಕು, ಇಲ್ಲಾಂದ್ರ ನಮ್ ತಲೆಗೆ ಬರ್ತೈತಿ.
ಮಾಡಂತಡ. ಏ ಹುಡ್ರ, ಬರ್ರಿ ಇಲ್ಲಿ.
ಏನ್ರಿ?
ಅಲ್ಲಿ ಹುಡ್ರ, ನೀವೆಲ್ಲ ಹೋಗ್ಬಿಟ್ರ MLA ಏನ್ ಕರ್ಕೊಂಡ್ ಒಳಗ್ ಕುಂದ್ರಿಸ್ಕೊಂಡ್ಬಿಡ್ತಾರ ನಿಮ್ಮನ್ನ. ಅಲ್ಲಿಗೆ ಹೋಗಕ್ ರೀತಿ ರಿವಾಜ ಅಂತ ಇರ್ತತಿ. ನಾವೇನ್ ಹರಿಯಕ್ಕಾಗಿ ಒಂದ್ ನಂಬರ್ಗಳು.
ನೀವು ಹೋದ್ನಪ್ಪ ಅಂದ್ರ ನಿಮ್ಮನ್ ಗೇಟ್ನ ಕೂಡ ಬಿಟ್ಟನಲ್ಲ. ಸ್ವಲ್ಪ ದೊಡ್ಡರ ಜೊತೆ ಹೋಗ್ರಿ, ಒಳಗಾರ ಕರ್ಕಂತಾರ ನಿಮ್ಮನ್ನ.
ನಾವಿರೋದ ನಿಮ್ ಕಷ್ಟಕ್ಕ. ನಡ್ರಿ ನಡ್ರಿ, ನಾನು ಬರ್ತ ನಡ್ರಿ. ಏ ಹುಡ್ರ, ನೀವ್ ಇಲ್ಲೇ ನಿಂತ್ಕೊಳ್ರಿ, ನಾನು ಒಳಗ್ ಹೋಗಿ ಸಾರ್ ಹತ್ರ ಎಲ್ಲ ಮಾತಾಡ್ಕೊಂಡ್ ಬರ್ತೇನೆ. ಒಂದ್ 5 ನಿಮಿಷ ಇಲ್ಲಿ.
ರೀ ಶಾನ್ ಬಗ್ರೆ, ನಮ್ ಸಮಸ್ಯೆ ಏನದಾವ ಕರೆಕ್ಟಾಗಿ ಹೇಳ್ರಿ. ಇಲ್ಲಿ ಎಲೆಕ್ಷನ್ ಹೆಂಗ್ ಉಲ್ಟಾ ಹೊಡ್ಸ್ಬೇಕು ನಮಗೆ ಗೊತ್ತೈತಿ.
ಆತ್ ಅದಕ್ಕ ಹೊಂಟಿನಿ. ನನ್ ಮೇಲೆ ನಂಬಿಕೆ ಇಲ್ಲ. ಆ ಹುಚ್ಚುಗಳ ಒಯ್ದೆ.
ಸಾಹೇಬ್ರೆ, ಮೊನ್ನೆ ಪಕ್ದೂರಲ್ಲಿ ಆಕ್ಸಿಡೆಂಟ್ ಆಗಿ ಇಬ್ರು ತೀರ್ಕೊಂಡ್ರಲ್ಲ, ರೋಡ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಜನ ಎಲ್ಲ ದಂಗೆ ಎದ್ಬಿಟ್ಟಿದ್ದಾರೆ. ಎಲ್ಲ ನನಗೆ ಬಂದ್ಬಿಟ್ಟು ಎಷ್ಟು ಪ್ರೆಷರ್ ಮಾಡ್ತಿದಾರೆ ಅಂದ್ರೆ, ಇದನ್ನ ಏನಾರ ಮಾಡಿ ನ್ಯೂಸ್ ಮಾಡ್ರಿ, TV9 ಹಾಕ್ರಿ, ಪೇಪರ್ಗೆ ಹಾಕ್ರಿ ಅಂತ ಹೇಳಿ ತುಂಬಾ ಪ್ರೆಷರ್ ಮಾಡ್ತಿದಾರೆ. ಬಟ್ ಇದೆಲ್ಲ ಟಿವಿಲ್ ಬಂದ್ರೆ, ಪೇಪರ್ ಅಲ್ಲಿ ಬಂದ್ರೆ ನನ್ಕೂನ ಜಾಸ್ತಿ ನಿಮಗೆ ತುಂಬಾ ತೊಂದರೆ ಆಗುತ್ತೆ ಅಂತ ಅರ್ಥ ಆಗುತ್ತೆ ನಿಮ್ಗೆ. ಇದ್ರ ಬಗ್ಗೆ ನೀವು ಏನಾರ ಒಂದ್ ಸ್ವಲ್ಪ ಕಾಳಜಿ ವಹಿಸಿದ್ರೆ ಮುಂದೆ ನಾವು ನೀವು ಸೇರ್ಕೊಂಡು ಏನ್ ಮಾಡ್ಬೇಕನ್ನೋ ಡಿಸೈಡ್ ಆಗುತ್ತೆ. ಬಟ್ ಇದರಿಂದ ನನಕಿನ್ನ ಜಾಸ್ತಿ ನಿಮಗೆ ಲಾಸು. ನೋಡಿ ಮುಂದಕ್ಕೆ ಏನ್ ಮಾಡೋಣ ಅಂತ ಸ್ವಲ್ಪ ಡಿಸೈಡ್ ಮಾಡ್ತೀರೇನೋ.
ನೋಡ್ರಿ ರಿಪೋರ್ಟ್ರೆ, ಜನರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಿಮ್ಮ ಬಗ್ಗೆ ಅಷ್ಟೇ ನೀವು ತಲೆ ಕೆಡ್ಸ್ಕೊಳ್ರಿ. ನಿಮಗೇನು ತಲುಪ್ಬೇಕೋ ತಲುಪಿಸ್ತೀನಂತೆ.
ಇಷ್ಟ ಹೇಳಿರಲ್ಲ ಸಾಹೇಬ್ರೆ, ನೀವೇನ ತಲೆ ಕೆಡಿಸ್ಕೋಬೇಡ್ರಿ. ಮುಂದಕ್ಕೆ ನಾನು ಏನ್ ಮಾಡ್ಬೇಕಾ ಅದನ್ನೆಲ್ಲ ಮಾಡ್ತೀನಿ.
ರಿಪೋರ್ಟ್ರೆ, ಅಂತೂ ನೀವು ನಮ್ಮವ್ರಾಗ್ಬಿಟ್ರಿ. ಆಗಾಗ ನಮ್ಮ ಆಫೀಸ್ ಕಡೆ ಬಂದೋಗ್ರಿ.
ಓ, ಖಂಡಿತವಾಗಿ.
ನಮಸ್ತೆ ಸಾಹೇಬ್ರೆ, ಅಡ್ ಬಿದ್ವಿ.
ಓ, ಬರ್ಬೇಕು ಬರ್ಬೇಕು ಶಾನ್ ಬೋಗ್ರು. ಮತ್ತೇನ್ ಈ ಕಡೆ?
ಏನಿಲ್ಲ ಸರ್, ನಮ್ಮೂರ್ ಹುಡುಗರು ರೋಡ್ ಸರಿಗಿಲ್ಲ, ಆಸ್ಪತ್ರೆ ಸರಿಗಿಲ್ಲ, ಚರಂಡಿ ಸರಿಗಿಲ್ಲ ಅಂತಂದೇಳಿ ದಿನಾ ತಲೆ ತಿನ್ನಕ್ ಕುಂತಿದ್ರು. ಅದಕ್ಕೋಸ್ಕರನ ಅವ್ರ ಸಮಾಧಾನಕ್ಕೋಸ್ಕರನ ಆಫೀಸ್ ಹತ್ರಕ್ಕೆ ಒಂದ್ ರೌಂಡ್ ಕರ್ಕೊಂಡ್ ಬಂದೀನಿ.
ಏನಯ್ಯ ಶಾನ್ಭೋಗ, ನಿಮ್ಮೂರ್ ಜನನ ನೀನ್ ಸಂಭಾಳಿಸೋ ಬಿಟ್ಟು ಸಾಹೇಬ್ರ ಹತ್ರ ಬೇರೆ ಕರ್ಕೊಂಡ್ ಬಂದಿದೀಯಾ?
ಅಲ್ರಿ, ಅಲ್ಲೇ ಏನಾರು ಹೇಳಿ ಬಾಯಿ ಮುಚ್ಚದ್ ಬಿಟ್ಟು ಬಿಟ್ಟು ಇಲ್ಲಿಗೇನ ಕರ್ಕೊಂಬಂದಿರಲ್ರಿ ಶಾನ್ ಭೋಗ್ರೆ.
ಜನ ಬಾಳ ದಂಗೆದ್ಬಿಟ್ಟಾರ, ನನ್ನ ಮಾತ ಕೇಳ್ತಾ ಇಲ್ಲ. ಹಂಗೆ ನಮ್ಮನ್ನು ಸ್ವಲ್ಪ ವಿಚಾರಿಸ್ಕೊಂಡಿದ್ರ ಚೆನ್ನಾಗಿತ್ತು.
ಶಾನ್ ಭೋಗ, ಜನರದು ರಾಡಿ ಇದ್ದಿದ್ದ, ಅವ್ರ ಮುಖಕ್ಕ ಬೆಣ್ಣೆ ಹಚ್ಚಿ ಸಮಾಧಾನ ಮಾಡ್ತಾ ಇರ್ಬೇಕು. ತಗೊಳ್ರಿ.
ಆಯ್ತು ಬಿಡು ಸರ್, ದಿನ ಸಾಯರ್ ಗಳಾರ ಯಾರ, ನಮ್ ಪಾಡಿಗೆ ನಾವು ಪಾರ್ಟಿ ಮಾಡ್ಕೊಂಡ್ ಆಯಾಗಿರನ್ರಿ.
ಇನ್ನು ಎಷ್ಟೇ ತಕತ್ರೋಪ, ಇನ್ನು ಶಾನ್ ಬೋಗ್ರ ಇನ್ನು ಬರ್ಲೇ ಇಲ್ಲ, ಬಾಳ ಬಾಳ ಹೊತ್ತಾತ.
ಒಂದ್ 5 ನಿಮಿಷ ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ, ಇಲ್ಲ ಇರಲ್ರಿ ಸಾರ್.
ಏಯ್, ಯಾರ್ರಿ ಇವನು?
ಏ, ಎದಕ್ ಬಂದೆ ಒಳಗಡಿಗೆ?
ಏನಿಲ್ಲ ಶಾನ್ ಬೋಗ್ರೆ, ಹುಡುಗರು ಯಾಕೆ ಲೇಟ್ ಅಂತ ಕೇಳಿದ್ರು, ಒಳಗೆ ಏನ್ ನಡೆಯೈತೆ ಅಂತ ನೋಡ್ಕೊಂಡ್ ಹೋಗೋಣ ಅಂತ ಒಳಗ್ ಬಂದೆ.
ಸರಿ, ಬಂದು ನೋಡ್ದಲ್ಲ, ಅದಕ್ಕೇನ್ ಇವಾಗ?
ಏನಿಲ್ಲ ಪ್ರೆಸ್ ರಿಪೋರ್ಟ್ರೆ, ನಾನು ಈ ಊರಿನೊಬ್ಬ ಮುಖಂಡ ಇದೀನಿ, ಅದಕ್ಕೆ ನನಗೂ ಸ್ವಲ್ಪ ಶಾನ್ ಬೋಗ್ರೆ ಹೆಂಗನ ಮಾಡಿ ಅವ್ರು ಸ್ವಲ್ಪ ಸಮಾಧಾನ ಮಾಡ್ಬೇಕ್ರಿ.
ಇಲ್ಲ, ಇಷ್ಟು ವರ್ಷ ಆಳ್ವಿಕೆ ಮಾಡಿವಿ, ಇವ್ರನ್ನ ಬಗ್ಸೋದ್ ಗೊತ್ತಿಲ್ಲ ನಮಗೆ.
ಬರ್ರಿ ಬರ್ರಿ.
ಏನ್ರಿ ಶಾನ್ ಬೋಗ್ರೆ, ಬಾಳ ಲೇಟ್ ಆಯ್ತಲ್ಲ? ನಾವ್ ಹೇಳಿದ್ನೆಲ್ಲ ಹೇಳಿರಿಲ್ರಿ, ಏನಂದ್ರ MLA ಅವ್ರು?
ಹ್ಞೂನ್ರಪ್ಪ, ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ಯಾರ. ಇನ್ನೊಂದ್ ಸ್ವಲ್ಪ ದಿನದಾಗ ಎಲ್ಲ ಮಾಡ್ಕೊಟ್ಬಿಡ್ತಾರ. ಈ ಸರಿ ಹಬ್ಬಕ್ ಮ್ಯೂಸಿಕ್ ಪಾರ್ಟಿ ಕೇಳಿದ್ರಲ್ಲ, ಮಾಡಿಸ್ಕೊಡ್ತೀವಿ ಅಂದರ್ತ.
ಎಲ್ಲ ಒಂದಟ್ಟಿಗೆ ಆಗಲ್ಲ, ಸ್ವಲ್ಪ ಕಾಯ್ಬೇಕು. ಮಾಡ್ಕೊಡಲ್ಲೇನ ಅವ್ರು? ನಿಮ್ಮ ಬರ್ರಿ, ಎದಕ್ಕೆ ಖರ್ಚು ಹೋಗ್ಬೇಡ್ರಿ, ಎಲ್ಲ ಮಾತಾಡಾರ ಅಣ್ಣಾರ.
ನೋಡ್ರಿ ನೋಡ್ರಿ.
ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮ. ಈ ದೇಶದ ಕತೆ ಇಷ್ಟೇ ಕಣಮ್ಮ.